ಸರ್, ಈಗಾಗಲೇ ಸಾಕಷ್ಟು ಜನರ ಪ್ರಶ್ನೆ ಏನ್ ಮೂಡ್ತಿರೋದು ಅಂದ್ರೆ, ಈ ಹಿಂದೆ ಮೂಡಾ ಹೋರಾಟದಲ್ಲಿ ಬಿಜೆಪಿ ಹಾಗೂ ಜೆಡಿಎಸ್ ಒಂದಾಗಿ ಹೋರಾಟ ಮಾಡಿತ್ತು, ಈಗ ಯಾಕೆ ಒಂದಾಗಿ ಹೋರಾಟ ಮಾಡ್ತಿಲ್ಲ ಅಂತ. ಎಲ್ಲ ಒಂದ್ ಕಡೆ ಆ ಹೋರಾಟದಲ್ಲಿ ಹಳೆ ಮೈಸೂರು ಭಾಗದಲ್ಲಿ ನಡೆದಂತ ಹೋರಾಟದಿಂದ ಜೆಡಿಎಸ್ ಸಾಕಷ್ಟು ಮೈಲೇಜ್ ಪಡ್ಕೊಂಡಿದೆ. ಈ ಬಾರಿ ನಾವು ಮುನ್ನೆಲೆಗೆ ಹೋಗೋಣ ಅಂತ ಏನಾದ್ರು ಬಿಜೆಪಿ ಪ್ರತ್ಯೇಕ ಹೋರಾಟ ನಡೆಸ್ತಾ ಅಂತ?
ನಾನು ಈ ಪಕ್ಷದ ಕಾರ್ಯಕರ್ತನಾಗಿ ಒಂದು ವಿಚಾರವನ್ನು ತಿಳಿಸ್ಲಿಕ್ಕೆ ಬಯಸ್ತೇನೆ. ಇತ್ತೀಚಿನ ಲೋಕಸಭಾ ಚುನಾವಣೆ ಸಂದರ್ಭದಲ್ಲಿ ಸನ್ಮಾನ್ಯ ದೇವೇಗೌಡರು ಸಾಹೇಬರು ಅರವತ್ನಾಲ್ಕು ವರ್ಷದ ದೀರ್ಘಕಾಲದ ರಾಜಕಾರಣದ ಅವಧಿಯಲ್ಲಿ ಮೊದಲನೇ ಬಾರಿ ಈ ದೇಶದ ಪ್ರಧಾನಮಂತ್ರಿಗಳು ನರೇಂದ್ರ ಮೋದಿಜಿಯವರ ನಾಯಕತ್ವವನ್ನು ಮೆಚ್ಚಿ ಅವರು ಯಾವ ರೀತಿ ಯಾವ ರೀತಿ ಆಡಳಿತವನ್ನು ನಮ್ಮ ದೇಶಕ್ಕೆ ಕೊಟ್ಟಿದ್ದಾರೆ ಅಂತಕ್ಕಂಥದ್ದು ಪ್ರತಿಯೊಬ್ಬರು ನಾವು ಬಹಳ ಹತ್ತಿರದಿಂದ ನೋಡಿದ್ದೇವೆ. ಇವೆಲ್ಲವನ್ನ ಮೆಚ್ಚಿ ನಾವು ಅವರ ಜೊತೆಯಲ್ಲಿ ಒಂದು ಎಕ್ಸ್ಟೆಂಡೆಡ್ ಸಪೋರ್ಟನ್ನು ಕೊಟ್ಟು ನಾವು ಒಂದು ಅಲಯನ್ಸ್ ಪಾರ್ಟ್ನರ್ಸ್ ಆಗಿ ಏನು ಜೊತೆಯಲ್ಲಿದ್ದೇವೆ. ಕಳೆದ ಮೂಡ ಹಗರಣದ ಒಂದು ಸಂದರ್ಭದಲ್ಲಿ ಪಾದಯಾತ್ರೆ ಕೈಗೊಳ್ಳಬೇಕಾದ್ರೆ ಒಂದು ಖಾಸಗಿ ಹೋಟ್ಲಲ್ಲಿ ಸಭೆ ಆಯಿತು. ಅದು ಬಹುಶಃ ತಮಗೆಲ್ಲ ಗೊತ್ತಿದೆ. ಅಲ್ಲಿ ನಮ್ಮ ನಾಯಕರಾದಂಥ ಕುಮಾರಣ್ಣ ಅವರ ನೇತೃತ್ವ, ಜೊತೆಯಲ್ಲಿ ಬಿ ಜೆ ಪಿಯಿಂದ ಯಡಿಯೂರಪ್ಪ ಸಾಹೇಬರ ನೇತೃತ್ವ, ಇವರಿಬ್ಬರು ನಾಯಕರು ಕೂತಂಥ ಸಂದರ್ಭದಲ್ಲಿ ನಾವೇ ಒಂದು ಕೋಆರ್ಡಿನೇಷನ್ ಕಮಿಟಿನ ಮಾಡಿ ಮುಂದಿನ ದಿನಗಳಲ್ಲಿ ಒಂದು ಒಳ್ಳೆ ಸೌಹಾರ್ದತೆಯಿಂದ ಒಂದು ಒಳ್ಳೆ ಬಾಂಧವ್ಯವನ್ನು ಬೆಳೆಸ್ತಕ್ಕಂಥದ್ದಕ್ಕೆ ಒಂದು ಅನುಕೂಲವಾದಂಥ ವಾತಾವರಣ ಸೃಷ್ಟಿಯಾಗ್ತದೆ. ಏಕೆಂದರೆ ಈ ಹಿಂದೆ ಲೋಕಸಭಾ ಚುನಾವಣೆಯಲ್ಲಿ ಮೇಲ್ಮಟ್ಟದಲ್ಲಿ ಒಂದಾಗಿರ್ತಕ್ಕಂಥದ್ದಷ್ಟೇ ಎಲ್ಲ ಪಕ್ಷಗಳು ಕಾರ್ಯಕರ್ತರ ಲೆವೆಲಲ್ಲೂ ಕೂಡ ಒಂದು ಹೊಂದಾಣಿಕೆಯಿಂದ ಈ ರಾಜ್ಯದ ಜನತೆನೂ ಕೂಡ ಆಶೀರ್ವಾದ ಮಾಡಿದ್ದಾರೆ ಈ ಅಲಯನ್ಸ್ಗೆ. ಹಾಗಾಗಿ ಅಲಯನ್ಸ್ಗೆ ಮುಂದಿನ ದಿನಗಳಲ್ಲಿ ಯಾವುದೇ ಧಕ್ಕೆ ಉಂಟಾಗಬಾರ್ದು ಅಂತಕ್ಕಂಥದ್ದಾದರೆ ಒಂದು ಕೋಆರ್ಡಿನೇಷನ್ ಕಮಿಟಿ ಮಾಡಿ ಅಂತಕ್ಕಂಥದ್ದು ಮನವಿಯನ್ನು ಮಾಡಿದ್ದೇವೆ. ಇಲ್ಲಿವರೆಗೂ ಏನು ಅದು ಆಗಿಲ್ಲ. ಈಗ ಬಿ ಜೆ ಪಿ ಪಾರ್ಟಿ ಅವರು ಪ್ರತ್ಯೇಕ ಹೋರಾಟ ಮಾಡ್ತಾ ಇದ್ದಾರೆ ಅಂದ ಮಾತ್ರಕ್ಕೆ ಈಗ ನಮಗೆ ಸಹಮತ ಇಲ್ಲ ಅದು ಅಂತಕ್ಕಂಥ ಪ್ರಶ್ನೆ ಇಲ್ಲ. ನಮ್ಮ ಧ್ಯೇಯ, ನಮ್ಮ ಅಜೆಂಡಾ, ನಮ್ಮ ಗುರಿ ಒಂದೇ. ಈ ರಾಜ್ಯ ಸರ್ಕಾರದ ದುರಾಡಳಿತ, ವೈಫಲ್ಯತೆಗಳು, ಭ್ರಷ್ಟಾಚಾರ, ಹಲವಾರು ವಿಚಾರಗಳ ವಿರುದ್ಧವಾಗಿ ಸದನ ಒಳಗಡೆ ನಾವು ಧ್ವನಿಗೂಡಿಸಿದ್ದೇವೆ. ಸದನದ ಹೊರಗಡೆನೂ ಕೂಡ ನಮ್ಮ ಬೇ ಪಕ್ಷಗಳು ಬೇರೆ ಬೇರೆ ಇರ್ತಕ್ಕಂಥ ದೃಷ್ಟಿಯಿಂದ ಮುಂದೆ ಯಾವಾಗಾದರೂ ಹೋರಾಟಗಳು ಜೊತೆಲಿ ಮಾಡಬೇಕು ಅಂತಕ್ಕಂಥದ್ದು ಚರ್ಚೆ ಬಂದಾಗ ಖಂಡಿತವಾಗ್ಲೂ ಜೊತೆಯಲ್ಲಿ ಮಾಡ್ತೇವೆ. ಇಲ್ಲ ಅಂದ್ರೂ ನಮ್ಮ ಜವಾಬ್ದಾರಿ ನಾವು ಇವತ್ತೇನು ತೋರಿಸ್ಬೇಕಾಗಿದೆ ರಾಜ್ಯದ ಜನತೆ ಪರವಾಗಿ ನಮ್ಮ ಕರ್ತವ್ಯ ನಿರ್ವಹಿಸ್ತೇವೆ.
ಸರ್, ಮುಂದಿನ ದಿನಗಳಲ್ಲಿ ಏನಾದ್ರೂ ಸಮನ್ವಯ ಸಮಿತಿ ರಚನೆ ಆಗುತ್ತಾ?
ಆಗಬೇಕು ಅಂತಕ್ಕಂಥ ಅಪೇಕ್ಷೆ ಇದೆ, ಆಗಬೇಕು ಅಂತಕ್ಕಂಥ ಬಯಕೆ ಇದೆ. ಅದು ಪ್ರಸ್ತಾವನೆಗೆ ಇಟ್ಟಿದ್ದೀವಿ. ಅದು ಮುಂದಿನ ದಿನಗಳಲ್ಲಿ ಆಗಲಿ ಅಂತಕ್ಕಂಥದ್ದು ನಾವೆಲ್ಲ ನಿರೀಕ್ಷೆ ಮಾಡ್ತೇವೆ.
ಸರ್, ಮತ್ತಿನ್ನೊಂದು ಕಡೆ ಈಗಾಗಲೇ ಏನ್ ಬಿಜೆಪಿ ಹೋರಾಟ ಪ್ರಾರಂಭ ಮಾಡಿತ್ತು, ಆ ಸಂದರ್ಭದಲ್ಲೇ ಕೇಂದ್ರ ಸರ್ಕಾರ ಕೂಡ L P G gas cylinder ಆಗಿರ್ಬೋದು, ಡೀಸೆಲ್ ಮತ್ತು ಪೆಟ್ರೋಲ್ ಬೆಲೆ ಏರಿಕೆ ಮಾಡಿತು. ಇದೆಲ್ಲ ಒಂದ್ ಕಡೆ ಇದನ್ನ ಕೂಡ ಕಾಂಗ್ರೆಸ್ನವ್ರಿಗೆ ಒಂದು ದೊಡ್ಡ ಮಟ್ಟದ ಅಸ್ತ್ರ ಕೂಡ ಆಗಿದೆ. ಕಾಂಗ್ರೆಸ್ ಅವರು ಕೂಡ ಇದಕ್ಕೆ ಪ್ರತ್ಯೇಕವಾಗಿ ಹೋರಾಟ ಮಾಡೋದಕ್ಕೆ ಮುಂದಾಗಿದ್ದಾರೆ. ಮತ್ತೆ ಇನ್ನೊಂದ್ ಕಡೆ ಇನ್ನೊಂದು ಆರೋಪ ಕೂಡ ಮಾಡ್ತಿದ್ದಾರೆ ಕಾಂಗ್ರೆಸ್ ಅವರು, ಇದು ಜ ಈಗಾಗಲೇ ಏನು ಬಿಜೆಪಿ ಅವ್ರು ಮಾಡ್ತಿರುವಂತ ಜನ ಆಕ್ರೋಶ ಯಾತ್ರೆ ಅಲ್ಲ, ಇದು ಬಿಜೆಪಿ ಆಕ್ರೋಶ ಯಾತ್ರೆ ಅಂತ. ಒಂದ್ ವೇಳೆ ನಿಮ್ಮ ಯಾತ್ರೆಗೂ ಅಥವಾ ನಿಮ್ಮ ಹೋರಾಟಕ್ಕೂ ಏನಾದ್ರೂ ಇದೇ ರೀತಿಯಾಗಿ ಕಾಂಗ್ರೆಸ್ ಅವರು ಟೀಕೆ ಮಾಡಿದ್ರೆ?
ಈಗ ಟೀಕೆ ಟಿಪ್ಪಣಿಗಳು ಸ್ವಾಭಾವಿಕವಾಗಿ ಯಾವುದೇ ರಾಜಕೀಯ ಪಕ್ಷ ಇನ್ನೊಂದು ರಾಜಕೀಯ ಪಕ್ಷದ ಮೇಲೆ ಮಾಡ್ತಕ್ಕಂಥದ್ದು ಸರ್ವೇ ಸಾಮಾನ್ಯ. ಆದರೆ ಆಡಳಿತ ಪಕ್ಷದಲ್ಲಿ ಇರ್ತಕ್ಕಂಥ ಕಾಂಗ್ರೆಸ್ಸು ಯಾವ ರೀತಿ ಕಳೆದ ಮೂಡದ ಒಂದು ಪಾದಯಾತ್ರೆ ವೇಳೆ ನಡ್ಕೊಳ್ತು ಅಂತಕ್ಕಂಥದ್ದು ನೋಡಿದ್ದೇವೆ. ಬಹುಶಃ ಅವರು ಏನೋ ಜ ಏನೋ ಜನಾಂದೋಲನ ಅಂತಕ್ಕಂಥದ್ದು ಏನೋ ಒಂದು ಹೆಸರು ಕೊಟ್ಕೊಂಡು ಪ್ಯಾರಲಲ್ ಆಗಿ ಸುಮ್ಮನೆ ದಿಕ್ ತಪ್ಪಿಸ್ತಕ್ಕಂಥ ಕೆಲಸ ಮಾಡಿದರು. ಅದರಲ್ಲಿ ಕಾಂಗ್ರೆಸ್ ಅವರು ನಿಸೀಮರು. ಹಾಗಾಗಿ ಬಹುಶಃ ನಾಳೆ ದಿನ ಕೂಡ ಅದೇನೋ ಲಾರಿ ಒಂದು ಲಾರಿ ತುಂಬ ಅದೇನೋ ಡಾಕ್ಯುಮೆಂಟ್ ಕಳಿಸ್ತೀನಿ ಅಂತನೋ ಏನೋ ಇವತ್ತು ಬಹುಶಃ ಕೆ ಪಿ ಸಿ ಸಿ ಕಚೇರಿಲಿ ಪತ್ರಿಕಾಗೋಷ್ಠಿ ಕರೆದು ಏನೋ ಪಾಪ ಮಾತಾಡಿದ್ದಾರೆ. ಬೇಸಿಕಲಿ ಅವ್ರ ತಪ್ಪನ್ನ ಮುಚ್ಕೊಳ್ತಕ್ಕಂಥದ್ದಕ್ಕೆ ಇಶ್ಯೂನ ಡೈವರ್ಟ್ ಮಾಡ್ತಕ್ಕಂಥದ್ದು ಕಾಂಗ್ರೆಸ್ನ ಒಂದು ಸಂಸ್ಕೃತಿ, ಹಿಂದೆಯಿಂದ ನಡ್ಕೊಂಡ್ ಬಂದಿದ್ದಾರೆ. ಹಲವಾರು ಉದಾಹರಣೆಗಳು ನಾವು ನೋಡಿದ್ದೀವಿ. ಆದರೆ ಇದರಿಂದ ಜನಗಳನ್ನ ನೀವು ದಿಕ್ ತಪ್ಪಿಸ್ಲಿಕ್ಕೆ ಆಗೋದಿಲ್ಲ. ಈಗ ಎಲ್ ಪಿ ಜಿ ಗ್ಯಾಸ್ ಬಗ್ಗೆ ಹೇಳಿದ್ರಿ, ಎಸ್, ಇವಾಗ ಕಾಂಗ್ರೆಸ್ ಅವ್ರಿಗೆ ಮರ್ತಿರ್ಬೋದು ಅವರು. ಯು ಪಿ ಎ ಗೌರ್ಮೆಂಟ್ ಇದ್ದಾಗ ಸಾವಿರದ ಇನ್ನೂರ ನಲ್ವತ್ತೊಂದು ರೂಪಾಯಿ ಯು ಪಿ ಎ ಗೌರ್ಮೆಂಟಲ್ಲಿ L P G gas cylinder ಬೆಲೆ ಇದ್ದಿದ್ದು. ಇವತ್ತು ಮೋದಿ ಅವ್ರ ಗೌರ್ಮೆಂಟಲ್ಲಿ ಎಷ್ಟಿದೆ? ಐನೂರ ಎಂಟುನೂರ ಐವತ್ನಾಲ್ಕು, eight hundred and fifty four rupees. ಎಷ್ಟು ಡಿಫ್ರೆನ್ಸ್ ಇದೆ? ಈಗ ಈ ಎರಡು ರೂಪಾಯಿ ಏರಿಕೆ ಮಾಡಿದ್ದಾರೆ ಸೆಸ್ಸು ಅಂತ ಹೇಳ್ತಾರೆ. ಎರಡು ರೂಪಾಯಿ ಸೆಂಟ್ರಲ್ ಗೌರ್ಮೆಂಟು ಏರಿಕೆ ಮಾಡಿರ್ತಕ್ಕಂಥದ್ದು ಇವರು ಆಯಿಲ್ ಬಾಂಡ್ಸ್ ಮೂಲಕ ಏನು ಲಕ್ಷಾಂತರ ರೂಪಾಯಿ ಸಾಲ ಮಾಡ್ಕೊಂಡಿದ್ರಲ್ಲ U P A government, N D A government ಬಂದ್ಮೇಲೆ ಅದನ್ನು ತೀರಿಸ್ಬೇಕಾಗಿತ್ತಲ್ಲ. ಈಗ ಇದು ಆಯಿಲ್ ಮಾರ್ಕೆಟ್ ಒಳಗಡೆ ಒಂದು ಟ್ಯಾಕ್ಸ್ ಅಡ್ಜಸ್ಟ್ಮೆಂಟ್ಗೋಸ್ಕರ ಮಾಡ್ಕೊಂಡಿರ್ತಕ್ಕಂಥದ್ದು ಹೊರತುಪಡಿಸಿದ್ರೆ ಇಲ್ಲಿ ಯಾವುದೇ ರಿಟೇಲ್ ಮಾರ್ಕೆಟ್ ಮೇಲೆ ಯಾವುದೇ ಗ್ರಾಹಕನ ಮೇಲೆ ಹೊರೆ ಬಿದ್ದಿಲ್ಲ. ಇದು ಅರ್ಥ ಮಾಡ್ಕೋಬೇಕು. ಆದರೆ ಕಾಂಗ್ರೆಸ್ ಬಂದಾಗಿಂದ ಈಗ ಡೀಸೆಲ್ ಬೆಲೆ ಮೂರು ರೂಪಾಯಿ ಜಾಸ್ತಿ ಮಾಡಿದ್ದಾರೆ, ಗ್ರಾಹಕನ ಮೇಲೆ ಹೊರೆ ಬಿದ್ದಿದೆ. ಪೆಟ್ರೋಲ್ ಎರಡು ರೂಪಾಯಿ ಜಾಸ್ತಿ ಮಾಡಿದ್ದಾರೆ, ಗ್ರಾಹಕನ ಮೇಲೆ ಹೊರೆ ಬಿದ್ದಿದೆ. ಈ ರೀತಿ ಸುಮ್ಮನೆ ದಿಕ್ ತಪ್ಪಿಸ್ತಕ್ಕಂಥ ಕೆಲಸ ಬೇಡ. ಜನ ನಿಮಗೆ ನೂರ ಮೂವತ್ತೆಂಟು ಜನ ಶಾಸಕರು ಕೊಟ್ಟಿದ್ದಾರೆ, ಆಶೀರ್ವಾದ ಮಾಡಿದ್ದಾರೆ, ಅದಕ್ಕೆ ಪೂರಕವಾಗಿ ನೀವು ಕೆಲಸ ಮಾಡಬೇಕಾಗಿತ್ತು. ಆದರೆ ನೀವು ಹೋಗ್ತಾ ಇರ್ತಕ್ಕಂಥ ಮಾರ್ಗ ನೋಡಿದ್ರೆ ಅಭಿವೃದ್ಧಿ ಅಂತಕ್ಕಂಥದ್ದು ಇನ್ನು ನಿಮ್ಮ ಆಡಳಿತದಲ್ಲಿ ಕಾಣಲಿಕ್ಕೆ ಸಾಧ್ಯವೇ ಇಲ್ಲ ಅಂತಕ್ಕಂಥದ್ದು ಬಹಳ ಸ್ಪಷ್ಟ ಆಗಿದೆ. ಅದರ ಹಿನ್ನೆಲೆಯಲ್ಲಿ ನಾಳೆ ದಿನ ಈ ಅಭಿಯಾನ ಪ್ರಾರಂಭ ಮಾಡಿದ್ದೇವೆ. ಇದು ಒಂದು ದಿನದ ಅಭಿಯಾನ ಅಭಿಯಾನ ಅಲ್ಲ, ಇದು ನಿರಂತರವಾಗಿ ನಮ್ಮ ಹೋರಾಟ ಸಾಗುತ್ತೆ.
ಎಸ್, ಇದಾಗಿತ್ತು nikhil kumaraswamy ಅವರ ಮಾತುಗಳು. ಕ್ಯಾಮ್ರಾ ಪರ್ಸನ್ ಕಿರಣ್ ಜೊತೆ ಓಂ ವಿವೇಕ್, ಆದಿತ್ಯ ಕಾರ್ಲೇಕರ್, Ashwaveega News, ಬೆಂಗಳೂರು.